ದುಡ್ಡು ಹೆಚ್ಚಾಗಿ ಕೊಟ್ಟಿರುವಂಥ ಹಣ ವಾಪಸ್ ಬರ್ತಾ ಇಲ್ಲ, ಅಥವಾ ಇನ್ಕಮ್ ಸಾಲ್ತಾ ಇಲ್ಲ, ನಮ್ಮ ಇನ್ಕಮ್ಮು ಡೇ ಬೈ ಡೇ ಅಥವಾ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆ ಆಗ್ತಾ ಇಲ್ಲ, ಧನಾಕರ್ಷಣೆ ಆಗ್ತಾ ಇಲ್ಲ, ಮಾಡಿ ದುಡಿದಿರುವಂಥ ದುಡ್ಡು ನಿಲ್ತಾ ಇಲ್ಲ, ಈ ಥರದೆಲ್ಲ ಸಮಸ್ಯೆಗಳ ಒಂದು ಸರ್ವೇ ಸಾಮಾನ್ಯವಾಗಿ ನಾವು ಕೇಳ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಿರುವಂಥ ಬಹಳಷ್ಟು ತಂತ್ರ ಭಾಗಗಳು ಉಂಟು. ಅದರಲ್ಲಿ ಕೆಲವೊಂದನ್ನು ನಾನು ಹೇಳಿದ್ದೀನಿ ಆಲ್ರೆಡಿ. ಸೊ ಇವತ್ತು ನಾನು ತಂದಿರುವಂಥದ್ದು ಒಂದು ಸ್ಟೋನ್, ಒಂದು ಕಲ್ಲಿನಿಂದ ನೀವು ಯಾವ ರೀತಿ ಧನಾಕರ್ಷಣೆಯನ್ನು ಮಾಡ್ಬೋದು ಅಂತೇಳಿ. ಇದು ಬಹಳ ಫೇಮಸ್ ಇರುವಂಥ ಒಂದು ಕಲ್ಲು, ನಿಮಗೆ ಎಲ್ಲ ಕಡೆ ಸಿಗ್ತದೆ. ನಿಮ್ಮ ಆನ್ಲೈನಲ್ಲಿ ಹಾಕಿ ನೀವು ಹುಡುಕಿದ್ರು ನಿಮಗೆ ಸಿಗ್ತದೆ ಆನ್ಲೈನ್ ಕಲ್ಲು ಅಂತ. ಇದನ್ನು ಹೆಸರು ಏನಂದರೆ ಪೈರೈಟ್. ಇವತ್ತು ನಾನು ತಿಳಿಸೋಕೆ ಬರ್ತಿರುವಂಥದ್ದು ಪೈರೈಟ್ ಸ್ಟೋನ್. ನೋಡಿ, ಇದು ಇದನ್ನು ಪೈರೈಟ್ ಸ್ಟೋನ್ ಅಂತಾರೆ. ಇದು ಒಂದು ನ್ಯಾಚುರಲ್ ಸ್ಟೋನ್, ಇದು ನ್ಯಾಚುರಲ್ ಆಗಿ ಹೀಲಿಂಗ್ ಆಗಿರುವಂಥ ಒಂದು ಸ್ಟೋನು. ಇದು ನಿಮಗೆ ಆನ್ಲೈನಲ್ಲಿ ಸಿಗ್ತದೆ. ಪರ್ ಗ್ರಾಮ್ಗೆ ಇಷ್ಟು ಅಂತ ಇದೆ ಇದು. ಸೊ ನೀವು ಎಲ್ಲಿಂದ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ಇದನ್ನು ಪರ್ಚೇಸ್ ಮಾಡಿದ ನಂತರ ಏನು ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್. ಸೊ ಇದನ್ನು ನೀವು ನಿಮ್ಮ ಮನೆಯ ಉತ್ತರ ಭಾಗದಲ್ಲಿ ಇಡಬಹುದು, ಅಥವಾ ಪೂರ್ವ ಭಾಗದಲ್ಲಿ ಇಡಬಹುದು, ಅಥವಾ ನಿಮ್ಮ ತಿಜೋರಿ ಏನು ನೀವು ಹಣ ಇಡ್ತೀರಿ ಆ ಆ ಇದರ ಒಂದು ಇದರಲ್ಲಿ ಇಡ್ಬೋದು. ನೀವು ಅಂಗಡಿಯಲ್ಲಿ ಇರ್ತೀರಿ ಅಂದರೆ ನಿಮ್ಮ ಗಲ್ಲಾಪೆಟ್ಟಿಗೆಯಲ್ಲಿ ಇಟ್ಕೋಬೋದು. ಉತ್ತರ ಭಾಗದಲ್ಲಿ ಇಡುವಂಥದ್ದು ಬಹಳಷ್ಟು ಒಳ್ಳೆಯದು. ಅಥವಾ ನಿಮ್ಮ ಹಣಕಾಸಿನ ಒಂದು ಏನು ತ್ರಿಜೋರಿ ಇದೆ ಅದನ್ನು ಆದಷ್ಟು ನಿಮ್ಮ ರೂಮಿನಲ್ಲಿ ಉತ್ತರ ಭಾಗದಲ್ಲಿ ಇಡುವಂತೆ ಮಾಡಿ ಅಲ್ಲಿ ಇಡುವಂಥದ್ದು ಒಳ್ಳೆಯದು. ಇದನ್ನು ಯಾವ ರೀತಿ ಇಡಬೇಕು ಅಂದರೆ, ಇದನ್ನು ಸುಮ್ಮನೆ ತೊಗೊಂಡೋಗಿ ಇಡುವಂಥದ್ದಲ್ಲ, ಇದನ್ನು ಶುದ್ಧಿ ಮಾಡ್ಕೋಬೇಕು. ಯಾಕಂದರೆ ಇದು ಯಾರ್ಯಾರ್ದೋ ಕೈಯಿಂದ ಬಂದಿರ್ತದೆ, ಎಲ್ಲಿಂದನೋ ತಗೊಂಡು ಬಂದಿರ್ತಾರೆ, ಎಲ್ಲ ಆಗಿರ್ತದೆ. ಸೊ ಇದನ್ನು ಆದಷ್ಟು ನೀವು ಇದನ್ನು ಉಪ್ಪು ನೀರಿನಿಂದ ಒಂದ್ಸಲ ಶುದ್ಧವನ್ನು ಮಾಡಿ, ಅದರ ನಂತರ ಇದಕ್ಕೆ ನಿಮಗೆ ಶ್ರೀ ಸೂಕ್ತ ಇದ್ದರೆ ಶ್ರೀ ಸೂಕ್ತ, ಅಥವಾ ಲಕ್ಷ್ಮೀ ಸಹಸ್ರನಾಮ ಇದ್ದರೆ ಲಕ್ಷ್ಮೀ ಸಹಸ್ರನಾಮದಿಂದ ಇದನ್ನು ಒಂದು ಅರ್ಚನೆ ಮಾಡಿ ಇದನ್ನ ಒಂದ್ಸಲ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಯಾಕಂದರೆ ಇದರಲ್ಲಿರುವಂಥ ನೆಗೆಟಿವ್ ಎನರ್ಜೀಸ್ ಹೋಗಬೇಕು. ಹೊರಗಡೆಯಿಂದ ಬಂದಾಗ ಯಾರ್ಯಾರ್ದೋ ನೆಗೆಟಿವ್ ಎನರ್ಜೀಸ್ ಇದನ್ನು ಅಟ್ರಾಕ್ಟ್ ಮಾಡುವಂಥ ಸಾಧ್ಯತೆ ಇರೋದ್ರಿಂದ ಇದನ್ನು ಶುದ್ಧಿ ಮಾಡ್ಕೊಳ್ಳಿ. ಶುದ್ಧಿ ಮಾಡ್ಕೊಂಡಿದ್ದ ನಂತರ ಈ ಬಂಗಾರವನ್ನು ಇಡ್ತಾರೆ ಗೊತ್ತಾ, ಬಂಗಾರವನ್ನು ಇಡುವಂಥ ಒಂದು ಪೇಪರ್ ಬರ್ತದೆ, ಪಿಂಕ್ ಕಲರ್, ಇಲ್ಲಿದೆ ತೋರಿಸ್ತೀನಿ ನೋಡಿ. ಈ ರೀತಿ ನಿಮಗೆ ಬಂಗಾರವನ್ನು ಹಾಕಿಡುವಂಥ ಪಿಂಕ್ ಕಲರ್ ಪೇಪರ್ ಬರ್ತದೆ. ಸೊ ಈ ಪೇಪರಲ್ಲಿ ಇದನ್ನು ಇಟ್ಟು ನೀವು ನಿಮ್ಮ ತಿಜೋರಿಯಲ್ಲಿ ಇಡ್ಬೋದು, ಅಥವಾ ಉತ್ತರ ಭಾಗದಲ್ಲಿ ಇಡುವಂಥ ವ್ಯವಸ್ಥೆ ಇದೆ ಅಂದರೆ ಅಲ್ಲಿ ಮಾಡ್ಬೋದು. ಕೆಲವರು ಇದನ್ನು ಪೆಂಡೆಂಟಾಗಿ ಹಾಕ್ತಾರೆ, ಬ್ರೆಸ್ಲೆಟ್ ಆಗಿ ಸಿಗ್ತದೆ, ಅದನ್ನು ನೀವು ಬೇಕಾದರೆ ಉಪಯೋಗಿಸಿ ಟ್ರೈ ಮಾಡಿ ನೋಡ್ಬೋದು ಅಂತಲೇ. ಆದರೆ ಆದಷ್ಟು ಈ ಥರ ರಾ ಇದನ್ನು ಉಪಯೋಗಿಸೋದ್ರಿಂದ ಇದರ ಬೆನಿಫಿಟ್ ಜಾಸ್ತಿ. ಇದನ್ನು ಆದಷ್ಟು ನಿಮ್ಮ ಹಣಕಾಸಿನ, ಇದು ಏನಂದರೆ ಯಾವ ವಸ್ತುವಿನ ಜೊತೆಗಿರ್ತದೋ ಆ ವಸ್ತುವನ್ನು ಹೆಚ್ಚಿಗೆ ಮಾಡುವಂಥ ಕೆಪಾಸಿಟಿ ಇರುವಂಥದ್ದು. ಅದಕ್ಕೋಸ್ಕರನೇ ಇದನ್ನು ದುಡ್ಡಿನ ಜೊತೆಗೆ ಇಡಿ ಅಂತ ಹೇಳಿ. ನೀವು ಉತ್ತರ ಭಾಗದಲ್ಲಿ ಇಡ್ತೀರಿ ಅಂದರೆ ಇದ್ರ ಜೊತೆಗೆ ಒಂದು ಸ್ವಲ್ಪ ದುಡ್ಡನ್ನು ಹಾಕಿ ಇಟ್ಟು ಇದನ್ನು ಇಡಬೇಕು. ಸೊ ಅದು ಜಾಸ್ತಿ ಮಾಡಿ ಜಾಸ್ತಿ ಮಾಡ್ತದೆ ಅಂತ ಹೇಳಿದ್ರೆ ಇಲ್ಲೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೇನೆ. ಅಂದರೆ ಇದು ತಂದ ನಂತರ ನಮ್ಮದು ಒಂದು ಸಾವಿರ ಇರೋದು ಒಂದೇ ಸಲ ಹತ್ತು ಸಾವಿರ, ಒಂದು ಲಕ್ಷ ಇದ್ದಿದ್ದು ಹತ್ತು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಈ ರೀತಿ ಆಗ್ಬಿಡ್ತದ ಅಂಥೇಳಿ. ಆ ರೀತಿ ಅಲ್ಲ, ನಿಮ್ಮ ಅರ್ನಿಂಗ್ ಜಾಸ್ತಿ ಮಾಡುವಂಥ ಒಂದು ಕೆಪಾಸಿಟಿ ಇರುವಂಥ ಸ್ಟೋನ್ ಇದು.
ನೀವು ಇವತ್ತು ನೂರು ರೂಪಾಯಿ ದುಡಿತಾ ಇದ್ದವರು ನಾಳೆ ನಿಮಗೆ ಒಂದು ನೂರಿಪ್ಪತ್ತು, ನೂರ ಮೂವತ್ತು, ನೂರೈವತ್ತು ರೂಪಾಯಿ ಬರುವಂಥದ್ದಾಗ್ತದೆ. ಆಮೇಲೆ ನಿಮಗೆ ಕೊಟ್ಟಿರುವಂಥ ಹಣ ಬ್ಲಾಕೇಜ್ ಆಗಿದ್ದಿದ್ದರೆ ಅದು ಆದಷ್ಟು ತೀರಿಸುವಂಥ ಒಂದು ಇದಕ್ಕೆ ಹೆಲ್ಪ್ ಮಾಡ್ತದೆ ಇದು. ಹಾಗೆ ಸೇವಿಂಗ್ಸನ್ನು ಮಾಡುವಂಥದ್ದು ಒಂದು ಹೆಲ್ಪ್ ಮಾಡುವಂಥದ್ದು. ಈ ರೀತಿ ಒಂದು ನ್ಯಾಚುರಲ್ ಆಗಿ ಕೆಲವೊಂದು ಚಿಕ್ಕ ಪುಟ್ಟ ಬದಲಾವಣೆಯನ್ನು ಮಾಡಿಕೊಂಡು ನಿಮ್ಮಲ್ಲಿ ಸೇವಿಂಗ್ಸನ್ನು ಜಾಸ್ತಿ ಮಾಡುವಂಥದ್ದು. ಒಂದೇ ಸಲ ಇದು ಮಾಡುವಂಥದ್ದಲ್ಲ, ನಿಮಗೆ ಬೇರೆ ಬೇರೆ ದಾರಿಯನ್ನು ತೋರಿಸ್ಕೊಡ್ತದೆ. ದುಡಿತಕ್ಕೆ ಬೇರೆ ಬೇರೆ ದಾರಿಯನ್ನು ತೋರಿಸ್ಕೊಡುವಂಥ ಸ್ಟೋನು, ಅಮೇಝಿಂಗ್ ಸ್ಟೋನು, ಭಾಳ ಫೇಮಸ್ ಇರುವಂಥದ್ದು. ತರಿಸ್ಕೊಳ್ಳಿ, ತರಿಸ್ಕೊಂಡು ಉಪಯೋಗಿಸಿ ನೋಡಿ. ಹಣಕಾಸಿನ ಸಮಸ್ಯೆಗೆ ಇದೊಂದು ಒಳ್ಳೆಯ ಒಂದು ರೆಮಿಡೀಸ್ ಅಂತ ಹೇಳ್ಬೋದು. ನಮಸ್ಕಾರ.